ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, Raithamadhyama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು channarayapatna ಸಂತೆಗೆ ಬಂದಿದ್ದೀನಿ. ನೋಡಿ, ಇಲ್ಲಿ ಸಂತೆ ಬೀದಿಲಿ ರೈತರು ಬೆಣ್ಣೆನ ಮಾರ್ತಾರೆ. ಮುಂದೆ ನೋಡಿ, ಹಂಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಹಳ್ಳಿಯಿಂದ ರೈತರು ಪ್ಯೂರ್ ಬೆಣ್ಣೆ ಮಿಕ್ಸ್ ಮಾಡಲ್ಲ, ತಂದ್ಬಿಟ್ಟು ಇಲ್ಲಿ ಮಾರ್ತಾರೆ ಸ್ನೇಹಿತರೆ. channarayapatna ಸಂತೆ ಪ್ರತಿ ಶನಿವಾರ. ಜಾಗ ಎಲ್ಲಿ ಅಂದರೆ ನೋಡಿ, ಇದು ಆಂಜನೇಯ ಸ್ಟ್ಯಾಚು ಬಸ್ ಸ್ಟಾಪಿಂದ 1-1.5 ಕಿಲೋಮೀಟ್ರು. ಈಗ ಬಂದರೆ ಈ ರೋಡಲ್ಲಿ ಮಾರ್ತಾರೆ. channarayapatna ಶನಿವಾರ ಸಂತೆ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹತ್ತಕ್ಕೂ ಕೊಡ್ತಾರೆ. ಹಂಗ್ ಮಾಡ್ತಾರೆ ಅವರು.
ನಮ್ ಬೆಳಗುಳದಲ್ಲಿ ಹಿಂಗ್ ಮಾರನ್ನು ಕೂಡಕಲ್ಲ.
ಬೆಲೆ ಕೇಳ್ಬಿಟ್ಟು 10 ರೂಪಾಯಿ ಕಮ್ಮಿಲ್ ಕೊಡ್ತಾರೆ ಅವರು, ಅವ್ರ ತಕ ಓಡೋತಾರೆ.
ಅದೇ ಏನು ಹಂಗಿರುತ್ತೆ, ಯಾಕೆ ಹಂಗಿರ್ತದ ಅದು ಬೆಣ್ಣೆ?
ಬೇರೆ ಬೇರೆ ಮಿಕ್ಸ್ ಮಾಡಿರ್ತಾರಲ್ಲ.
ಅದೇ ಹೇಳೋದು. ಅಣ್ಣ, ಅವ್ರು ಈಗ ಕಡಿಮೆ ಕೊಡ್ತಾರಲ್ಲ, ಅಲ್ಲೇ ಸಿಗುತ್ತಲ್ಲ, ಅದಕ್ಕೆ.
ಹ್ಞೂ ಹ್ಞೂ
ಕಡಿಮೆ ಕೊಡ್ತಾ 10 ರೂಪಾಯಿ ಕಡಿಮೆ ಅಂತ ಹಿಡ್ಕ ಓಡೋತಾರ ಅವ್ರು.
ಈಗ 130 ಅಂತಾರೆ, ನಾವು 180 ಅಂದ್ರೆ 180 ಅಲ್ಲಿ 130 ಸಿಗುತ್ತೆ ಅಂತ ಹೋಯ್ತಾರಲ್ಲ, ಅದಕ್ಕೆ ಅವ್ರು ಹಂಗ್ ಮಾಡ್ಕೊಡ್ತಾರೆ.
ಹ್ಞೂ channarayapatna ಸಂತೆಲಿ ಹಾರಗಳು ಕಡಿಮೆ ಬೆಲೆಗೆ ಸಿಗುತ್ತೆ ನೋಡಿ. ಕಡಿಮೆ ಬೆಲೆಗೆ ಹಾರ ಮಾರ್ತಾರೆ. ಇಲ್ಲಿಗೆ ಬಂದರೆ ನಿಮಗೆ ಅತಿ ಕಡಿಮೆ ಬೆಲೆಗೆ ಹೂವು, ಹಾರ ಎಲ್ಲ ಸಿಗುತ್ತೆ ಇಲ್ಲಿ channarayapatna ಸಂತೆ. ನೋಡಿ, 40 ಅಂತೆ ಹಾರ. ಹಾರ 40 ರೂಪಾಯಿ ಅಂತಿದ್ದಾರೆ ನೋಡಿ. ಕಡಿಮೆ ಬೆಲೆಗೆ ಬೇಕು ಅಂದರೆ ಬನ್ನಿ ಸಂತೆಗೆ, ಪ್ರತಿ ಶನಿವಾರ ನಡೆಯುತ್ತೆ channarayapatna ಸಂತೆ. ಇದು ಮೇನ್ ರೋಡು, ಆಂಜನೇಯ ಸ್ಟ್ಯಾಚು. ಇಲ್ಲಿಂದ ಬಂದರೆ ನೋಡಿ ಇದೆ ಬೆಣ್ಣೆ. ನೋಡಿ, ವ್ಯಾಪಾರ ನಡೀತೈತೆ. ಪ್ರತಿ ಶನಿವಾರ ನಡೆಯುತ್ತೆ ಸ್ನೇಹಿತರೆ. ಇಲ್ಲಿ ಹಳ್ಳಿ ಹಳ್ಳಿಯಿಂದನೂ ತಗೊಂಬರ್ತಾರೆ ರೈತರು. ರೈತರು ಅಲ್ಲ ಎಲ್ಲರೂ, ಬೆಣ್ಣೆ ಮಾರೋರೆಲ್ಲ ರೈತರು. ಯಾಕೆ ಚಾನಲ್ ಅವರು. ಶನಿವಾರ ಸಂತೆ.
ಶನಿವಾರ ಸಂತೆ.
ಅಣ್ಣ ನಿಮ್ಮ ಹೆಸರು? ನಿಮ್ಮ ಹೆಸರು? ಯಾವ ಊರಣ್ಣ? ನಾಗೇಗೌಡ್ರು,
ಮಂಚನಹಳ್ಳಿ.
ಮಂಚೇನಹಳ್ಳಿ ನಾಗೇಗೌಡ್ರು. ವಾರ ವಾರ ಬರ್ತೀರಣ್ಣ ಇಲ್ಲಿ? ಶನಿವಾರ ಶನಿವಾರ ಇರ್ತೀರಾ? ಹಸು ಬೆಣ್ಣೆ, ಎಮ್ಮೆ ಬೆಣ್ಣೆ ಎಲ್ಲ ಸಿಗುತ್ತಿಲ್ಲ. ಎಮ್ಮೆ ಬೆಣ್ಣೆನೇ ಜಾಸ್ತಿ ಓಡೋದಲ್ಲ ಅಣ್ಣ. ಇವತ್ತಿನ ಬೆಲೆ ಏನಿದೆ ಅಣ್ಣ ಉಂಡೆ?
ಇವತ್ತು ಮೇಲೆ 190 ರೂಪಾಯಿ ಐತಿ.
190. ನಿಮ್ಮ ಹೆಸರಣ್ಣ?
ಶೇಖರಣ ಅಂತ,
ಯಾವ ಊರಣ್ಣ ನಿಮ್ದು?
ಚಿಕ್ಕಮಜ್ಘಟ್ಟ.
ಹಾಂ
ಡೂಪ್ಲಿಕೇಟ್ ಬೆಣ್ಣೆ ಮಾರೋರು ಜಾಸ್ತಿ ಆಗೋರು.
ಹ್ಞೂ
ಟಿವಿಲ್ ಗಿವಿಲ್ ಬರೋದಾದ್ರು ತೆಗಿಬೇಡಿ.
ಟಿವಿಲಿ ಬರಲ್ಲ, ಯೂಟ್ಯೂಬಲ್ಲಿ ಬರ್ತೀರಾ.
Channarayapatna ರೈತರು ಬೆಣ್ಣೆ ಮಾರ್ತಾ ಇದ್ದಾರೆ.
ಅದು ಇದು ಕೊಡಕ.
ತೋರಿಸಿ, ಎಮ್ಮೆ ಬೆಣ್ಣೆನಾ?
ಎಮ್ಮೆ ಬೆಣ್ಣೆ.
ಅಮ್ಮ, ನಿಮ್ಮ ಹೆಸರು?
ಹೇಮಲತಾ.
ಯಾವ ಊರಮ್ಮ?
ಚಿಕ್ಕಮತಿಘಟ್ಟ.
ಚಿಕ್ಕಮದಿಘಟ್ಟ. ವಾರ ವಾರ ಬರ್ತಿರ್ತೀರ ಇಲ್ಲಿ ಬೆಣ್ಣೆ ಮಾರಕ್ಕೆ? ಏನ್ ಬೆಲೆ ಇದೆ ಇವತ್ತಿಂದು?
ಇವತ್ತು 190.
ಎಮ್ಮೆ ಬೆಣ್ಣೆ 190 ಇದೆ. ಹಸಿಂದು?
ಹಸಿಂದು 200.
Thanks.
190. ಹಾಂ, ಬಂದೆ. ಏನು ನೀವು ಇದಕ್ಕೆ ಹಾಕ್ಬಿಡ್ತೀರ?
ಎಲ್ಲಿದ್ಯೋ ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಸುಂದ್ರಮ್ಮ.
ಯಾವೂರು?
ಕಾಸಿಂದ.
ಸುಂದ್ರಮ್ಮ ಅವರು. ಯಾವೂರು?
ಕಾಸಿಂದ, ಕಾಸಿಂದ.
ಹಾಂ, ಎಷ್ಟು ತಂದಿದ್ರಿ ಬೆಣ್ಣೆ ಇವತ್ತು? ತೋರಿಸ್ರಿ ಜನಕ್ಕೆ. 1, 2, 3, 4, 6 ಉಂಡೆ ತಂದವ್ರೆ. ಯಾವೂರು?
ಕಾಸಿಂದ.
ಹಾಂ ಹಾಂ, ಹಸು ಬೆಣ್ಣೆ.
ಹಸಿನ ಬೆಣ್ಣೆ ಬೇಕಣ್ಣ, ಬಲ್ಲಿ.
ನೋಡಿ, ಎಲ್ಲ ಥರ ಹಸಿಂದು ಎಮ್ಮೆದು ಬೆಣ್ಣೆ ವ್ಯಾಪಾರ ನಡೆಯುತ್ತೆ. ರೈತರು ಯಾವುದೇ ರೀತಿ ಕಳಬೆರಕೆ ಮಾಡಲ್ಲ, ಪ್ಯೂರ್ ಬೆಣ್ಣೆ ಮಾರ್ತಾರೆ. ಶನಿವಾರ ಬನ್ನಿ ಯಾರಿಗಾದ್ರೂ ಬೇಕು ಅಂದರೆ. ನೋಡಿ, 4 ಸೇರು ಹಾಕ್ಸ್ಕೊಂತವ್ರೆ. ಮಂಗ್ಳೂರ್ಗೆ ಹೋಗ್ಬೇಕಾದ್ರೆ ನಿಮಗೆ Channarayapatna ಸಿಗುತ್ತಲ್ಲ, Channarayapatna ಬಸ್ ಸ್ಟಾಪಿಂದ 1-1.5 ಕಿಲೋಮೀಟರು Channarayapatna ಸಂತೆ. ಒಂದು ಕಮೆಂಟ್ ಮಾಡಿ ನೋಡ್ತಾ ಇರೋರು ಚನ್ನರಾಯಪಟ್ಟಣದವ್ರಿದ್ರೆ ದಯವಿಟ್ಟು.
ಒಂದ್ಸರಿ ಯಾಕೆ ಮಡಿಕತ್ತೀಯ? ಅದನ್ನ ಕೇಳ್ತಾರ. ಒಂದ್ಸರಿ ಬರ ನಿಂತ್ಕೋಬೇಕಣ್ಣ ಅವರು.
ಇಲ್ಲ ಇಲ್ಲ, ನಾಲ್ಕು ಸರ್ಗೆ ಹೇಳಿದ್ದು, ನನ್ನೆಲ್ಲ ಹೇಳಿದ್ದು.
ನೀವು ಯಾರಾದರೂ ಮಂಗ್ಳೂರ್ಗೆ ಹೋಗ್ಬೇಕಾದ್ರೆ ಪ್ರತಿ ಶನಿವಾರ ಬೆಳಗ್ಗೆ ನಡೆಯುತ್ತೆ, 6 ಗಂಟೆಗೆ ಬಂದ್ಬಿಡ್ತಾರೆ ರೈತರು. ಮಂಗ್ಳೂರ್ಗೆ ಹೋಗೋರು ಯಾರಾದರೂ ಬೆಣ್ಣೆ ಬೇಕು, ಒರಿಜಿನಲ್ ಪ್ಯೂರ್ ಬೆಣ್ಣೆ, ಏನು ಮಿಕ್ಸ್ ಇರಬಾರ್ದು ಅಂದರೆ Channarayapatna ಸಂತೆಗೆ ಬನ್ನಿ, ಸಿಕ್ಕುತ್ತೆ ಬೆಣ್ಣೆ ನಿಮಗೆ. ಜಾಗ ಎಲ್ಲಿ ಅಂದರೆ ಕೇಳಿ, ಯಾರಿಗಾದ್ರೂ ಗೊತ್ತಿರುತ್ತೆ. ಇದು ಸಂತೆ ರೋಡು, ಸಂತೆ ರೋಡ್ ಕೆಳಗೆ ಡೌನಿಗೆ ಬಂದರೆ ಬೆಣ್ಣೆ ಮಾರ್ತಾ ಇರ್ತಾರೆ ಇಲ್ಲೇ. ಯೂಟ್ಯೂಬ್
ಬೇಡಕನ ಹೋಗವ, 5 ಸತಿ ಬಂದ್ವಿ ಕಣ ಮನೆ.
ಹೌದು.
ಸಂತೆ ರೋಡು. ಈ ವಿಡಿಯೋ Channarayapatna ಅವ್ರು ನೋಡ್ತಿದ್ರೆ ಒಂದು ಕಮೆಂಟ್ ಮಾಡಿ, ಅಥವಾ Channarayapatna ಅವ್ರು ಇದ್ದರೆ ಶೇರ್ ಮಾಡಿ ಅವ್ರಿಗೆ ವಿಡಿಯೋ. ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ನ, Raithamadhyama ಯೂಟ್ಯೂಬ್ ಚಾನಲ್ನ ಬೆಳೆಸಿ. Channarayapatna ಸಂತೆ ಪ್ರತಿ ಶನಿವಾರ ನಡೆಯುತ್ತೆ ನೋಡಿ. ಈ ಜಾಗದಲ್ಲಿ ರೈತರು ಬೆಣ್ಣೆ ಮಾರಾಟ ಮಾಡ್ತಾರೆ. ರೈತರು ಹಳ್ಳಿ ಹಳ್ಳಿಯಿಂದನೂ ತಂದ್ಬಿಟ್ಟು, ಒರಿಜಿನಲ್ ಅಲ್ವಣ್ಣ?
ಅಡ್ಡಾಡಲ್ಲೇ ಬರ್ತಾರೆ. ಹಾಂ ಹಾಂ, ಕೆಲವ್ರು ಮಾಡ್ತಾರೆ, ತಳುಕ್ ಮಾಡೋರು ಅವರೇ.
ಅಣ್ಣ, ಇಲ್ಲಿ ಬೆಣ್ಣೆ ಎಷ್ಟು ವರ್ಷದಿಂದ ಮಾಡ್ತಾರಣ್ಣ?
ಇಲ್ಲೇ ಸುಮಾರು ವರ್ಷದಿಂದ ಮಾಡ್ತಾರೆ.
ಸುಮಾರು ವರ್ಷದಿಂದ ಮಾಡ್ತಾವ್ರೆ. ಎಲ್ಲ ಒರಿಜಿನಲ್ಲೇ ಮಾಡ್ತಾರೆ, ಮಿಕ್ಸ್ ಯಾರು ಮಾಡಲ್ಲಲ್ಲ.
ಇಷ್ಟು ಕೆಲವು ಟೈಮ್ ಮಾಡ್ಯವ್ರೆ, ಇತ್ತೀಚೆಗೆ ಹೇಗೆ ಅಂತ ಗೊತ್ತಿಲ್ಲ.
ಹಾ, Channarayapatna ಸಂತೆ.
ಸಂತೆ
ಹಾ, ಅಣ್ಣವ್ರಿಬ್ರು ಸಿಕ್ಕಿದ್ರು ನೋಡಿ.
ಇಲ್ಲ, ಎಲ್ಲ ಮಾಡ್ತಾವ್ರೆ, ಏನ್ ತೊಂದ್ರೆ ಇಲ್ಲ ಇತ್ತೀಚೆಗೆ. ಮೊದ್ಲೆಲ್ಲ ಸ್ವಲ್ಪ ಮಾಡಿದ್ರು, ಸ್ವಲ್ಪ ಆಮೇಲೆ ಗಲಾಟೆ ಪಲಾಟೆ ಆಗಿ ಸ್ವಲ್ಪ ಭಯವಾಗಿ ಅವ್ರೀಗ
ಹಾ, ಆದ್ರೆ ಶನಿವಾರನೇ ಫೇಮಸ್ ಇಲ್ಲಿ ಸಂತೆ ಅಲ್ವಾ?
ಬೇರೆ ದಿವಸ ಏನಿಲ್ಲ,
ಶನಿವಾರನೇ ಫೇಮಸ್.
ಬೇರೆ ದಿವಸ ಏನಿಲ್ಲ.